ನಮಸ್ತೆ ಎಲ್ರಿಗೂ. ತುಂಬ ಜನ ವೆಯ್ಟ್ ಮಾಡ್ತಾಯಿದ್ರಿ, ವಿಡಿಯೋಸ್ ಬಂದಿಲ್ಲ, ತುಂಬ ದಿವಸ ಆಯಿತು. ನಾ ವಿಡಿಯೋ ಸ್ಟಾರ್ಟ್ ಮಾಡಿದಾಗಿಂದ ಇಷ್ಟು ದಿವಸ ಯಾವತ್ತೂ ಬಿಟ್ಟಿಲ್ಲ. ಕತೆ ಹಾಕಿ ತುಂಬ ಬೇಜಾರಾಗ್ತಾ ಇದೆ ಅಂತೇಳಿ ತುಂಬ ಕಮೆಂಟ್ಗಳು ಬಂದಿದ್ವು. ಏನು ಮಾಡಲಿ, ಗೃಹ ಪ್ರವೇಶ ಇರೋದ್ರಿಂದನ ವೀಡಿಯೋಸ್ ಹಾಕೋದಕ್ಕಾಗಲಿಲ್ಲ. ಭಾನುವಾರ ಗೃಹ ಪ್ರವೇಶ ಆಗಿದ್ದು. ಹಿಂದಿನ ದಿನ ಎಲ್ಲನ ಈಗ ನಮ್ಮ ಮನೇಲಿ ಯಾರೂ ಇಲ್ಲ, ನಾನು ನಮ್ಮ ಮನೆಯವರು ಇಬ್ಬರೇ ಹೋಗಬೇಕು. ಎಲ್ಲದಕ್ಕೂ ನಾವೇ ಜವಾಬ್ದಾರಿ ತಗೊಂಡು ಜವಾಬ್ದಾರಿ ತಗೊಂಡು ಮಾಡೋ ಕೆಲಸ ಇದೆಯಲ್ಲ, ತುಂಬ ಕಷ್ಟ. ಅದಕ್ಕಾಗಿ ವಿಡಿಯೋಸ್ ಮಾಡೋದಕ್ಕಾಗಲಿಲ್ಲ. ಹಾಗೆಯೇ ಗೃಹ ಪ್ರವೇಶ ಭಾನುವಾರ ಆಗಿದ್ದು, ಮತ್ತು ಸೋಮವಾರ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಭಾನುವಾರ ಸಾಯಂಕಾಲನೇ ಫುಲ್ ಸುಸ್ತು, ಓಡಾಡಿ ಎಲ್ಲ ಕಡೆ ನೈಟೆಲ್ಲ ನಿದ್ದೆ ಇರಲಿಲ್ಲ. ಮತ್ತು ಸೋಮವಾರ ಎಲ್ಲ ರೆಸ್ಟು, ಮತ್ತು ಕ್ಲೀನಿಂಗು ಮನೆಯದು ತುಂಬಾ, ಆಮೇಲೆ ಎಲ್ಲ ಶಿಫ್ಟಿಂಗು, ಹಳೆ ಮನೆಯಿಂದ ಹೊಸ ಮನೆಗೆ ಬಂದ್ವಿ, ಅದೆಲ್ಲ ಶಿಫ್ಟಿಂಗ್ ಮಾಡಿಕೊಂಡು ಹಾಗೆ ಮನೆ ಕ್ಲೀನಿಂಗ್ ಎಷ್ಟು ಮಾಡಿದ್ರೂ ಮುಗಿಲಿಲ್ಲ, ತುಂಬ ಸುಸ್ತಾಗಿತ್ತು. ಅದಕ್ಕೆ ವೀಡಿಯೋಸ್ ಮಾಡೋದಕ್ಕಾಗಿಲ್ಲ, ದಯವಿಟ್ಟು ಕ್ಷಮಿಸಿ. ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಗೊತ್ತು. ಕತೆ ಹಾಕಿ ಕತೆ ಹಾಕಿ ತುಂಬ ಬೋರ್ ಆಗ್ತಾ ಇದೆ ಅಂತೇಳಿ ನಾನು ಆದಷ್ಟು ಪ್ರಯತ್ನ ಪಟ್ಟೆ, ಆದರೆ ಆಗಲಿಲ್ಲ ವೀಡಿಯೋಸ್ ಮಾಡೋದಕ್ಕೆ. ದಯವಿಟ್ಟು ನನ್ನ ಯಾರೂ ಬೈಕಳ್ದಲೆ ಕ್ಷಮಿಸ್ಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಮುಂದೆ ಡೈಲಿ ಎಷ್ಟು ಗಂಟೆಗೆ ವೀಡಿಯೋಸ್ ಬರ್ತಿತ್ತು, ಡೈಲಿ ಇನ್ಮೇಲಿಂದನ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತವೆ. ದಯವಿಟ್ಟು ಎಲ್ಲರೂ ಕ್ಷಮಿಸಿ. ಮೊದಲಿನ ಥರ ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು ಹಾಗೆ ಸಪೋರ್ಟ್ ಮಾಡಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಕ್ಷಮಿಸಿ ಕ್ಷಮಿಸಿ ಎಲ್ರಿಗೂ ಸಾರಿ. ಗೃಹ ಪ್ರವೇಶಕ್ಕೆ ನಾನು ಎಲ್ಲರನ್ನೂ ಇನ್ವೈಟ್ ಮಾಡಿದ್ದೆ, ನಾನು ಕರೆದಿದ್ದೆ. ಗೃಹ ಪ್ರವೇಶನೂ ಯಾವುದೇ ತೊಂದರೆ ಇಲ್ದಂಗೆ ತುಂಬ ಖುಷಿ ಖುಷಿಯಾಗಿ ಎಲ್ಲನ ಚೆನ್ನಾಗಿ ಆಯಿತು. ನಮ್ಮ ಮನಸ್ಸಿಗೂ ತುಂಬ ಖುಷಿ ಆಯಿತು. ಅದಕ್ಕೆ ಇನ್ಮೇಲಿಂದ ಮನೆಯೆಲ್ಲ ಶಿಫ್ಟಿಂಗ್ ಆಯಿತು, ಎಲ್ಲ ಕೆಲಸ ಆಯಿತು. ಇನ್ಮೇಲಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತವೆ, ನೋಡ್ತಾ ಇರಿ. ಓಕೆ, ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟೋರಿ ಸ್ವಲ್ಪ ಹೋಗ್ತಾ ಹೋಗ್ತಾ ಚೆನ್ನಾಗಿರುತ್ತೆ ಇನ್ನೂ ತುಂಬಾ, ನೋಡ್ತಾ ಇರ್ರಿ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಎಲ್ಲರೂ ಕ್ಷಮಿಸ್ತೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಇದ್ದಿದ್ದಸ್ಕೆಲೆ ಬಂದಿಲ್ಲಿ ಹೊರ ಕುಕ್ರಸ್ಕಂತಿ. ಥು, ನಿನ್ ದರಿದ್ರ ಮಕ ನೋಡಬೇಕು. ಬಿಗ್ಯಾಗ ಬದುಕು ಮಾಡಲಿಲ್ಲ, ತಿನ್ಲಿಲ್ಲ, ಉಂಬ್ಲಿಲ್ಲ. ಅವ್ರು ಹೇಳಿರೋ ಬದುಕು ಮಾಡ್ಕೊಂಡು ಬಿದ್ದಿರಕ್ಕಾಗಲ್ವಿ? ಥು, ಹೋಗು. ಹ್ಞೂ, ಬದುಕು ಮಾಡೋಕ್ಕೂ ಆಗಲ್ಲ, ತಿಂಬಕ್ಕೂ ಆಗಲ್ಲ. ಬರೀ ನೋವು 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 ಅಂತ ಹೇಳಿ. ಏ ನಿನ್ನ ನಿನ್ನ ಮಕ ನೋಡೋಕ್ಕಾಗಲ್ಲ ನನಗೆ. ನೀನು ನೋಡ್ಬಿಟ್ರೆ ಹಂಗೇನೆ ಅಷ್ಟು ಸಿಟ್ಟು ಬರಲ್ಲ. ಬರೀ ಅಣ್ಣ ನನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗು, ಆಸ್ಪತ್ರೆಗೆ ಕರ್ಕೊಂಡು ಹೋಗು ಅಂತಿ. ಏನಾಗೈತೆ ನಿನಗೆ? ಅದೆಲ್ಲನ ಮಾಹಿತಿ ಐತಿ. ಹ್ಞೂ, ಬದುಕು ಮಾಡ್ಕೊಂಡು ನಿನ್ನ ಪಾಡಿಗೆ ನೀನು ಬದುಕು ಮಾಡ್ಕೊಂಡು ಇರು. ಅವ್ರು ಹೇಳಿರೋ ಬದುಕು ಮಾಡ್ಕೊಂಡು. ನಿಮ್ಮ ಅಕ್ಕೆ ಉಂಬಕ್ಕೆ ಒಯ್ತಾಳೆ, ಸೇನಾಗ ಕಾಂಡು ಕಂತಾಳೆ, ನೋಡ್ಕೊಂತಾಳೆ. ಉಂಬಕ್ಕಿಕ್ಕದು ಅದು ಎಲ್ಲನ ಮಾಡ್ತಾಳೆ ಅವಳೇ. ನೀನು ಉಂಬಕ್ಕಿಕ್ಕಕ್ಕೇನು ಹಿಂದೆ ಮುಂದೆ ನೋಡಲ್ಲ. ಹೇಳಿದ್ರೆ ನಿನ್ಗೆ ಅರ್ಥವಾಗಲ್ಲ, ಏನಿಲ್ಲ.
ಬಿಡಪ್ಪ ಸ್ವಾಮಿ, ಹಂಗಾರೆ ನಮ್ಮ ಪಾಡಿಗೆ ನಾನು ಊರಿಗೆ ಹೋಗ್ತೀನಿ. ಸುಮ್ಕಿರ್. ಹ್ಞೂ, ಊರಿಗೆ ಹೋಗ್ತೀನಿ ಬಿಡಪ್ಪ ಸ್ವಾಮಿ, ನನ್ನ ಬ್ಯಾಗ್ ತಂದು ಕೊಡು, ನಾನು ಹೋಗ್ತೀನಿ. ಹಾಂ, ಏನು ಮಾಡೋಣ, ಹೋಗಿ ಅಲ್ಲಿ ಸಾಲನ ಬಾಲನ ಮಾಡಿ ಒಂದು ಬಾಡಿಗೆ ಮನೆ ಮಾಡ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಿ. ಹ್ಞೂ, ಬಾಡಿಗೆ ಮನೆಯಾಗೆ ಇರ್ತೀನಿ ತೀರಾನ.
ತಂದು ಬಿಸಾಕ್ತೀನಿ ಹೇಳು. ನಾನು ಹೇಳ್ತೀನಿ, ನಮ್ಮ ಮನೆಯಾಗ ಬೋರ್ಬೇಡಮ್ಮ ಅಂತ ನಾನು ಅವತ್ತೇ ಹೇಳ್ದೆ. ಈಗ ನಿನಗೆ ನಾನು ಆಲೇ ನೋಡಿದ್ದೀನಿ, ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರೋಕ್ಕೂ ಆಗಲ್ಲ. ನಂದೇ ನಡಿಬೇಕು ಅಂತೀಯ ನೀನು ಮನೆಯಾಗೆ. ನಿಂದು ನಡೆಯಲ್ಲ ಇವಾಗ. ಈ ಕಾಲದಾಗ ನೀನು ನಡೆಯಲ್ವೇ?
ನಡೆಯಲ್ಲ. ನಾನು ಹೇಳ್ತೀನಿ ಈಗ, ನನ್ನ ನಿನ್ನ ನನ್ನ ತಂಗಿ ಅಂತ ಏನು ನಾನು ನಿನ್ನ ಒಳಕ್ಕೆ ಅಂತಿಲ್ಲ. ನೀನು ಮುಂಚೆಗೆ ಅಪ್ಪ ಅಮ್ಮ ಇದ್ದಾಗ ಅವಾಗ ಹೆಂಗಿದ್ದ ಈಗಲೂ ಹಂಗೆ ಇರ್ಬೇಕಂದ್ರೆ ಆಗಲ್ಲ. ಸರಿನೇ, ಬದುಕು ಮಾಡಬೇಕು, ಉಣ್ಬೇಕು. ಅವ್ರು ಹೇಳಿದ್ರು ತಾನೆ ಎಲ್ಲ ಮನೆಯಾಗಳು ಬದುಕೆಲ್ಲ ಮಾಡು ಉಣ್ಣು ಅಂತ ಹೇಳಿರುತ್ತಾ.
ಅಮ್ಮ ಬಾರಮ್ಮ, ಸುಮ್ಮನೆ ನಮ್ಮ ಊರಿಗೆ ಹೋಗೋಣ. ಅಮ್ಮ ಬಾ, ಸುಮ್ಮನೆ ನಮ್ಮ ಪಾಡಿಗೆ ನಾವು ನಮ್ಮ ಊರಿಗೆ ಹೋಗೋಣ ಬಾರಮ್ಮ. ಅಮ್ಮ ಅಪ್ಪಯ್ಯ ನೋಡ್ಕೊಂಬತ್ ಬಾರಮ್ಮ, ಅಪ್ಪಯ್ಯ ಆಸ್ಪತ್ರೆಗೆ ಕರ್ಕೊಂಡು ಹೋಗುತ್ತೆ. ಆಸ್ಪತ್ರೆಗನ ಕರ್ಕೊಂಡು ಹೋಗು ಹುಡ್ಗ. ಹಾಂ ನೋಡು ಆ ಚೌಡಮ್ಗೆ ಹೆಂಗಾಗೈತಿ, ಥ ಕಾಲೆಲ್ಲ ನಾ ನೋಡೋಕೆ ಸರ್ ಬರಲ್ಲ, ಹಂಗೆ ನೀರಸ್ ಕಾಡುತ್ತಿ ನೋಡು. ತಡಿಯಲ್ಲನ ಒಂಥರನ ಗಾಯ ಆದಂಗಾಗಿ ರಸ್ಕುತ್ತಿ. ಹ್ಞೂ ಮಿಣಿ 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 ಮಿಂತಂಗಾಗುತ್ತೆ, ಒಟ್ಟು ಕೀವು ರೈತ ಆಗೈತಿ. ಥ ನೋಡೋಕ್ಕಾಗಲ್ಲ, ಕರ್ಕೊಂಡು ಹೋಗಪ್ಪ. ಕರ್ಕೊಂಡೋಗಿ ಒಟ್ಟು ಟೀಂಚರ್ ಅದೆಲ್ಲ ಹಾಕಿ ಅವರೆಲ್ಲ ಅದನ್ನೆಲ್ಲನ ಕೀವು ರೈತ ಎಲ್ಲ ತೆಗೆದು ಒಟ್ಟು ಎಲ್ಲ ಡ್ರೆಸ್ಸಿಂಗ್ ಮಾಡ್ತಾರೆ. ಕರ್ಕೊಂಡು ಕರ್ಕೊಂಡೋಗಿ ಎಲ್ಲನ ತೋರಿಸ್ಕೊಂಬರೋಗಪ್ಪ ಆಸ್ಪತ್ರೆಗೆ.
ಯಾಕ ನಿನಗೆ ಗೊತ್ತಿಲ್ಲ, ಈಗಲೂ ನಂದೇ ನಡಿಬೇಕು ಅಂತ ನಡ್ಸಕ್ಕೆ ಹೋದ್ರೆ? ಹಾಂ, ಅವ್ರು ಹೇಳಿದ್ರು ಬದುಕು ಮಾಡ್ಕೊಂಡು ಇರು, ಅವ್ರು ಹೇಳಿರೋದು ಮನೆಯಾಗಳು ಮನೆ ಕೆಲಸ ಮಾಡ್ಕೊಂಡು ಉಣ್ಕೊಂಡು ಬಿಗಿಯಾಗಿ ಉಂಬಕ್ಕೆ ತಿಂಬಕ್ಕೇನು ಅವ್ರೇನೇನು ಇದು ಮಾಡೋಕೆ ಹೋಗಲ್ಲ. ಅವ್ರು ಹೇಳಿರೋ ಬದುಕು ಮಾಡ್ಬೇಕಷ್ಟೆ. ತಾಯಿ ಮಗಳು ಇಬ್ಬರೂ ಏನು ಒಂಬಲ್ಲ, ನನ್ನ ಹೆಂಡ್ತಿನೂ ಏನು ಒಂಬಲ್ಲ ಅವಳು. ಅದಕ್ಕೇನೆ ನಾನು ಇವಳಿಗೆ ಮನೆಯಾಗಳದ್ದು ಬದುಕು ಮಾಡ್ಕೊಂಡು ಇರಮ್ಮ ಅಂತ ಹೇಳಿರಿ ಒಂದು ಸುಸ ಹೇಳಿದ ಮಾತು ಕೇಳ್ದಿಲ್ದಳು. ಇನ್ನು ನನ್ನಂಗೆ ನಡಿಬೇಕು ಅಂತ ನಡ್ಸಕ್ಕೆ ಹೋದ್ರೆ ಅವಾಗ ಮದುವೆಗಿನ ಮುಂಚೆಗಿಂದ ಅಪ್ಪ ಅಮ್ಮ ಇದ್ರಲ್ಲ, ಅವಾಗ ಹೆಂಗೆ ಮಾತಾಡ್ತಿದ್ಲು, ಅವಾಗ ಹೆಂಗೆ ಅವಳು ನಡೀತಿತ್ತಿ ಮನೆಗೆ, ಹಾಗೇನೆ ಇವಾಗಲೂ ನಡ್ಸಕ್ಕೆ ಹೋಗ್ತಾಳೆ. ಈ ಕಾಲದಾಗ ಯಾರು ಕೇಳ್ತಾರೆ ಯಾಕ? ಯಾರು ಕೇಳಲ್ಲ. ಈಗ ಅವರು ನೀನು ಅವಾಗೆಲ್ಲ ಹಿಂಸಿರೋದೆಲ್ಲನ ಹೇಳ್ತಾರೆ, ಇವಳು ಏನ್ಸಿರೋದೆಲ್ಲನ. ಇವಾಗ ನಾವು ಅದು ಮಾತಾಡೋಕೆ ಗೊತ್ತಾಗ್ಲಲ್ಲ, ಹೇಳಿರಿ ಅರ್ಥ ಆಗಲ್ಲ. ಹ್ಞೂ ನನ್ನ ತಲೆ ತಿಂಬುತ್ತೆ. ಆಗ್ಲೂ ನಮ್ದು ಇದು ಮನೆ, ನಾನು ಬಾಗೋಕೆ ಹಾಕ್ತೀನಿ ಹಂಗೆ ಹಿಂಗೆ ಅಂತ ಇದು ಮಾಡುತ್ತೆ. ನಾನು ಅದಕ್ಕೆ ಇದ್ದಿದ್ದಂಗೆ ಹೇಳಿದ್, ನಂದಂತೂ ಏನು ನಡೆಯಲ್ಲಮ್ಮ, ಏನಿದ್ರು ನಿಮ್ಮ ಅತ್ತೆ ಕೇಳ್ದಂಗೆ ಕೇಳ್ಕೊಂಡು ಇರೋದಾದ್ರೆ ಇರು ಅಂತ ಹೇಳ್ದೀನಿ. ಅವ್ರು ಅತ್ತೆ ಕೇಳ್ದಂಗೆ ಕೇಳ್ಕೊಂಡು ಇರಲಿ ಅವಳು ಅಷ್ಟೇ.
ಹೆಂಗೆ ಮಾಡ್ತಾಳೋ, ಕಾಲೆಲ್ಲ ಗಾಯ ಆಗೈತೆ ಪಾಪ. ಹ್ಞೂ ಓಟೋನು ಮಾಡೋಕ್ಕಾಗಲ್ಲ. ಅಯ್ಯೋ ಅಂತದ್ರಾಗೆ ಬಂದಾಗಿಂದ ನಾನು ಒಂದು ಹಾಸಿಗೆ ಕವರ್ ಬಿಟ್ಟಿಲ್ಲ, ಒಂದು ತಲ್ಮಟ್ಟೆ ಕವರ್ ಬಿಟ್ಟಿಲ್ಲ, ಮನೆಗಳ ಬೀರ್ನಗಳ ಬಟ್ಟೆ ಎಲ್ಲ ಒಗ್ಸೇವ್ರೆ. ಹಾಂ ಪ್ರತಿಯೊಂದೂ ಎಲ್ಲ ಮಾಡಿರೋದೆಯ, ಎಲ್ಲ ಮಾಡಿರೋದೆ. ಹ್ಞೂ ಯೋಟ್ ಬದುಕಪ್ಪ ನಾನು ಮಾಡಿರೋದು, ಬಂದಾಗಿಂದ ಮಾಡಿದ್ದೀನಿ. ಹಂಗೆ ಮಾಡಿ ಮಾಡಿ ನೀನೇ ವಾಸಿ ಆಗ್ತಿದ್ದಿದ್ದು ಸುಗರ್ ಇರೋದಕ್ಕೂ ಅದಕ್ಕೂ ಕೀವು ರೈತ ಆಗಿರೋದು. ಹ್ಞೂ ಓಡಾಡಿ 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 ಎಲ್ಲ ಈ ತೊಡೆ ಎಲ್ಲನ ಇದಾದಂಗೆ ಅದಕ್ಕೆ ಬದುಕು ಮಾಡಿ ನೀರ್ನಾಗ ಆಡಿದ್ನಾ ಸ್ಯಾನೇನ ನೀರ್ನಾಗ ಆಡಿದ್ಕೆ ಕಣಜ್ಜೆ ಹಿಂಗಾಗಿರೋದವು. ಯಪ್ಪ ಬೇಡ, ನನ್ನ ಕಾಲು ನೋವು ಏಳ್ಬಾರ್ದು. ಹ್ಞೂ ಮುಂದೆ ಹೋಗೋದು, ನಾನಂತೂ ಸುಮಾರಕ್ಕೆ ಹೋಗಲ್ಲ.
ನಾವು ಒಳ್ಳೆ ಮಾತನಾಗೆ ಹೋಗೋದ್ ಕಲಿ. ಹಾಂ ಅಷ್ಟೇನೆ, ಸುಮ್ಮನೆ ಅಳ್ಕುಟ್ಟು ಹೋಗ್ಬೇಡ. ಅವ್ರು ಇಲ್ಲ ಸುಮ್ಮ ಬ್ಯಾಗ್ ಕೊಡ್ತೀನಿ, ತಾಂಡು ಹೋಗೋದ್ ಕಲಿ. ತಾಯಿ ಮಗಳು ಇಬ್ರು ಏನೋ ಟೌನ್ ಹೋಗ್ಯಾರ, ಅವ್ರದ್ದು ಏನೋ ಬದುಕೈತೆ ಅಂತ ಹೇಳಿ. ಹ್ಞೂ ಅದಕ್ಕೇನೆ ಬ್ಯಾಗ್ ಕೊಡ್ತೀನಿ, ಸುಮ್ಮನೆ ಹೋಗೋದ್ ಕಲಿ. ಅವ್ರ ಕುಟ್ಟೆಲ್ಲ ಜಗಳ ಮಾಡೋದು ಅದು ಮಾಡೋಕೆ ಹೋಗ್ಬೇಡ.
ಓಕೆ, ಸುಮ್ಮನೆ ಹೋಗೋದು ಕಲಿ ಚೌಡಮ್ಮ, ಸುಮ್ಮನೆ ಯಾಕೆ ಮಾತು? ಈಗ ಎಲ್ಲೋದ್ರೂ ನಮ್ಮ ಮನೆಗೆ ನಾವು ಬರೋದು ತಪ್ಪಲ್ಲ, ಅದಕ್ಕೇನೆ ಎಷ್ಟು ದಿನ ಇದ್ರೂ ನೀನು ಹೋಗೋದು ತಪ್ಪಲ್ಲ ಕಣಮ್ಮ. ಹ್ಞೂ ತವ್ರ ಮನೆಗೆ ಎಷ್ಟು ದಿನ ಇರಬಾರ್ದು. ಈಗ ಯಾರೂ ಸೇರಲ್ಲ ಕಣಮ್ಮ, ನನ್ನೊಳಗಾಗಿ ಹೇಳ್ತೀನಿ, ಯಾರೂ ಸೇರಲ್ಲ. ಸುಮ್ಮನೆ ನಿನ್ನ ಪಾಡಿಗೆ ನೀನು ಇರೋದು ಕಲಿ.
ಅಯ್ಯೋ ನೀವೇನು ಹೇಳ್ತೀರ, ನಮ್ಮ ಕಷ್ಟ ನಮಗೆ, ನಿನಗೂ ಗೊತ್ತಾಗಲ್ಲ ಕಣಜೆ, ಹೇಳ್ತೀಯ, ನಾನು ಅನುಭವಿಸೋಳಿಗೆ ಗೊತ್ತು ಇವ್ರು ಮಾಡಿರೋದು. ಅಲ್ಲ ನಾನು ಹೋಗಾಳು ಹೋಗ್ತೀನಿ, ಒಂದೇ ಹೋಗೋದು ಅವಳನ್ನ. ಹಾಂ, ನಾನಂತೂ ಸುಮ್ಮನಿರಲ್ಲ, ಅವಳನ್ನ ಸರ್ ಸರಿಯಾಗಿ ಒಂದೇ ಹೋಗೋದು. ಅವಳು ಇದ್ದಾಳ, ಅವಳು ಮಗಳು, ಹಾಂ, ಅತ್ತೆ ಎಂಬುದೊಂದು ಇಟು ಮರ್ಯಾದೆ ಕೊಡಲ್ಲ, ಹಂಗೆ ಮಾಡ್ತಾಳೆ. ಅತ್ತೆ ಎಂಬುದೊಂದು ಇಷ್ಟನ ಮರ್ಯಾದೆ ಕೊಡಬೇಕು ನಮ್ಮ ಅತ್ತೆ ಅಲ್ವೇ, ನಮ್ಮ ತಾಯಿ ಹೇಳಿ ಒಂದು ಈಟನ ಅವಳು ಇದು ಮಾಡಲ್ಲ.
ಈಗ ನನ್ನ ಮಗಳು ಸುಮ್ಕಿರಲ್ಲ, ಅವಳು ಸುಮ್ಕಿರಲ್ಲ. ಬೇಡ, ಅವ್ರ ಸಮಾಸಕ್ಕೆ ಹೋಗ್ಬೇಡ, ನಾನು ಹೇಳ್ತೀನಿ. ಈಗ ನಿನ್ನ ಕೈಲಿ ಆಗ್ಲಿಲ್ವಾ ಮಾಡ್ಬಿಡು, ಸುಮ್ಮನೆ ಹೋಗೋದ್ಕ. ಈಗ ನಾವು ನೋಡ್ಕೊಣ, ಈಗ ನಾನು ಕರ್ಕೊಂಡು ಹೋಗಿದ್ನಿ, ನೀನು ಹೆಂಗಂದ್ರು ನಾನು ನಂಬ್ತೀಯ. ನಾವು ಆಗ್ಲೆಲ್ಲ ಮಾತಾಡೋಕೆ ಹೋಗಲ್ಲಮ್ಮ. ಈಗ ನಮ್ದು ಏನು ನಡೆಯಲ್ಲ, ನೀನು ಆಗ್ಲೆಲ್ಲ ಏನು ಹೇಳಕ್ಕೆ ಹೋಗಲ್ಲ. ನೀನೇನು ನೋಡಿದ್ಯಾ ನನ್ನ ಪರಿಸ್ಥಿತಿ ಹೆಂಗೆ ಅಂತೇಳಿ. ಅದಕ್ಕೇನೆ ನೀನು ಏನು ಮಾತಾಡ್ಬೇಡ, ಸುಮ್ಮನೆ ಹೋಗು ಅಂತ ಹೇಳಿದ್ದೀನಿ. ಮಾತಾಡ್ತೀನಿ ಅಂದ್ರೆ ಇದ್ರ ಮೇಲೆ ನಿನಗೆ ಬಿಟ್ಟಿದ್ದು, ನಾನು ಹೇಳಿರು ನೀನು ಕೇಳಲಿಲ್ಲ ಅಂದ್ರೆ.
ಅದೇ ಮತ್ತೆ ಸುಮ್ಮನೆ ನಿಮ್ಮ ಅಣ್ಣ ಹೇಳ್ದಂಗೆ ಕೇಳಮ್ಮ. ಹ್ಞೂ, ನಿಮ್ಮ ಅಣ್ಣ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ನಿನ್ನ ಪಾಡಿಗೆ ನೀನು ಹೋಗತ್ ಕಲಿ, ಯಾಕೆ ಸುಮ್ಮನೆ ಅತ್ತ. ಇಲ್ಲ ನಾನಂತೂ ಸುಮ್ಮನಿರಲ್ಲ, ಅವಳನ್ನ ಅಂದೇ ಹೋಗೋದು. ಹ್ಞೂ, ನಾನು ಉಮ್ದಂಗಂತೂ ಹೋಗಲ್ಲ ಅವಳನ್ನ. ಅಲ್ಲ ಹೆಂಗೆ ಮಾತಾಡ್ತಾಳಲ್ಲ, ಹಾಂ, ಕಷ್ಟ ಅಂತ ಬಂದಿರೋದಕ್ಕೊಂದು ಎರಡು ದಿನ ಮಾಡಿಕ್ಲಿಲ್ಲ, ನಂತ ಸಾಕ್ರಿ ಮಾಡಿಸ್ಕೊಂಡು ಇವಾಗ ಮೆತ್ಕಾದ್ಲು ಅಂತ ಹೇಳಿ ಹಿಂಗೆ ಮಾಡ್ತಾ ಇದ್ದಾಳಲ್ಲ. ಹಾಂ, ಕಂಡರ್ ಮನೆಯಾಗ ಉಂಟ್ಕೊಂಡು ನಾನು ನನ್ನ ಮಗಳು ಕತಿ ಆಗ್ತಾ ಇದ್ದೀವಿ. ಹೋಗೋದು ಹೋಗ್ತೀನಿ ನಮ್ಮೂರಿಗೆ, ಇವತ್ತೇ ಹೋಗ್ತೀನಿ, ನಾನೇನೇ ನಾಳೆಗೆ ಹೋಗಲ್ಲ, ಇವತ್ತೇ ಹೋಗ್ತೀನಿ, ಅಂದೇ ಹೋಗೋದು, ಬಾಯಿಗೆ ಬಂದಂಗೆ ಅಂದೇ ಹೋಗೋದು ನಾನು. ಅಮ್ಮ ಬಾರಮ್ಮ ಅಮ್ಮ. ನಮ್ಮ ಹುಡುಗಿ ಹೊಟ್ಟಸ್ಕೊಂಡಿದ್ರು ಒಂದಿಟ್ಟು ಉಂಬಕ್ಕಿಕ್ಕಲ್ಲ. ಹಂಗೇನೆ ಅದು ಯಮ್ಮ ಅವ್ರ ಮನೆಯಾಗ ಇಡ್ಲಿ ಮಾಡ್ಯಾರ, ಇಡ್ಲಿ ಕೊಡಲಿಲ್ಲ ಆಂಟಿರು, ಅಮ್ಮು ಅಮ್ಮು ಆಂಟಿ ಇಡ್ಲಿ ಮಾಡೈತಿ ಕೊಡಲಿಲ್ಲ ಹ್ಞೂ ಅಂತೈತಿ. ಹಿಂಗೆ ಅತ್ತೆ ಅತ್ತೆ ಅಂತ ಕೇಳ್ತೈತಿ, ಅತ್ತೆ ಕೊಡಲಿಲ್ಲ ಕಣಮ್ಮ ಅಂತ ಹೇಳ್ತೈತಿ. ತಿಂಡಿ ಮಾಡ್ಕೊಂಡು ತಾಯಿ ಮಗಳಿಬ್ರು ಪಡ್ ಮಾಡ್ತಾರೆ, ಇಡ್ಲಿ ಮಾಡ್ತಾರೆ, ನಮ್ಮ ಎದುರಿಗೆ ಹಾಕ್ಕೊಂಡು ತಿಂತಾರೆ. ಹಾಂ, ಹ್ಞೂ ಕೊಳ್ಳ ಕೊಳ್ಳ್ರಿ ಆದರೂ ಆಗಲಿ ನೀವೊಂದೆರಡು ತಿಂದ್ರಿ ಅಂತ ಕೊಡಲಿಲ್ಲ. ಬರೀ ಹಿಂಗೆ ಕಂಡರ್ ಮನೆಯಾಗ ಉಂಡ್ಕೊಂಡು ಕತೆ ಹಾಕಿದ್ದೀನಿ. ಈ ವಾರದಿಂದಲೂ ಎಷ್ಟು ಅಯ್ಯ ಅಂದಿದ್ದೀನಿ. ನಾನು ಹೋಗಾಳು ಹೋಗ್ತೀನಿ, ನಾನೇನಿರಲ್ಲ, ನಾನು ಒಂದೇ ಹೋಗೋದು ಕಣ ಎಣ, ನೀನು ಏನ ಅನ್ನು, ನೀನು ನನಗೆ ಹಿಂಗೆ ಮಾಡ್ತೀಯ ಅಂದಮೇಲೆ ಒಂದೇ ಹೋಗೋದು ನಾನು ನಿನ್ನ. ಹ್ಞೂ, ನಾನಂತೂ ಸುಮ್ಕಿರಲ್ಲ ನೋಡು, ನಾವು ಎಷ್ಟು ಅನ್ನಿಸ್ಕೊಂಬನ ಬೇಡ ತಾವೆಲ್ಲ ಏನು ಲೆಕ್ಕ, ನೀನು ತೀರ ಕೊಡೋಕ್ಕೆ ನಮ್ಮ ನಮ್ಮ ಅಮ್ಮನಿಗೆ ಒಂದೆರಡು ಅವಳಿಗೊಂದೆರಡು ಅಂತ ಅಂಬಾನ. ಅವರು ಏನು ನೋಡಿರೋ ಬಿಟ್ಟರು ಹಂಗೆ ಮಾಡಬಾರ್ದು ಇವ್ರು. ಈಗ ಕೊಡಬೇಕು ಹೆಣ್ಣು ಮಗಳು ಮನೆ ಬಂದವ್ರು ಹಂಗೆ ಮಾಡಬಾರ್ದು ಇವ್ರು. ಅದೇ ಮತ್ತೆ ಹಂಗೆ ಮಾಡಬಾರ್ದು ಅಂತ ಹೇಳ್ತೀರ, ಆದರೆ ಅವ್ರು ಮಾಡಿರೋದು ಎಂಥದ್ದು ಅಂತ ಗೊತ್ತಾಗಲ್ಲ. ನಾವು ಎಷ್ಟು ನಾವು ಏನಿದೀವಿ ಅಂತ ನಮಗೆ ಗೊತ್ತೈತಿ. ಹಾಂ, ಎಷ್ಟು ಅವ್ರ ತಗ ಏನಿದೀವಿ, ಎಷ್ಟು ನಾವು ಬಂದಾಗಿಂದ ನಾನು ಅನ್ನಿಸ್ಕೊಂಡಿದ್ದೀನಿ ಅವ್ರ ತಗ ಅಂತ ನನಗೆ ಗೊತ್ತೈತಿ. ಹಿಂಗೆ ಅವ್ರ ಮನೆಯಾಗ ಉಂಟ್ಕಂಡೆ ಕತೆ ಹಾಕಿದ್ದೀನಲ್ಲ. ಹಾಂ, ನಮ್ಮ ಅಣ್ಣಯ್ಯ ಆಗಲಿ ವಾಸನೆ ಬತ್ತೈತೆ, ಬರಬೇಡ ಬರಬೇಡ ಒಳಕ್ಕೆ ಅಂತಾರಲ್ಲ ಇವರು. ಇಲ್ಲ, ನಾನು ಒಂದೇ ಹೋಗೋದು, ನಾನಂತೂ ಗಲಾಟೆ ಮಾಡೇ ಹೋಗೋದು, ಸುಮ್ಮನಿರಲ್ಲ, ನಾನು ಗಲಾಟೆ ಮಾಡೇ ಹೋಗೋದು.
ಇದ್ರ ಮೇಲೆ ನೀನು ಬಿಟ್ಟಿದ್ದಮ್ಮ, ನಾನು ಏಳೋ ಒಟ್ಟು ಹೇಳಿದ್ದೀನಿ, ಇನ್ನೇನು ಮಾಡೋಣ ಹಿಂಗಂದ್ರೆ? ಏನು ಮಾಡೋಕ್ಕಾಗಲ್ಲ. ಅಂದೇ ಹೋಗೋದು ಅಂದೇ ಹೋಗೋದು ಅಂದರೆ ಹಾಂ ನಾನು ಏನು ಮಾಡೋಣ ಹೇಳು? ನೀನು ಹಿಂಗಂದ್ರೆ ನೋಡಮ್ಮ, ನೀನು ಬಿಟ್ಟಿದ್ದು ನಾನು ಹೇಳ್ತೀನಿ ಬೇಡ ಅಂತ ಹೇಳಿ. ಈಗ ನೀನು ಮಾಡಿದ್ದು ಅವ್ರು ಮಾಡಿದ್ದು ನೀನು ಹೇಳ್ತೀಯ, ನೀನು ಮಾಡಿದ್ದು ಅವ್ರು ಹೇಳ್ತಾರೆ. ನಾನು ಬಿಡತ್ತ ಹೋದ್ರು ಹೋಗ್ಲಿ ಉಂಬಕ್ಕೆ ಇಕ್ರೆ ಅಂದರೆ ನಿನ್ನ ತಂಗಿ ಹಂಗೆ ಮಾಡಿಳು ಹಿಂಗೆ ಮಾಡಿಳು ಅಂತ ಹೇಳ್ತಾರೆ. ನಿನಗೆ ಹೇಳಕ್ಕೆ ಬಂದ್ರೆ ನಿನ್ನ ಹೆಂಡ್ತಿ ಹಂಗೆ ಮಾಡಿಳು ಹಿಂಗೆ ಮಾಡಿಳು ಅಂತ ನೀನು ಹೇಳ್ತೀಯ. ಯಾರ್ಗಂತ ಹೇಳು, ಯಾರಿಗಂತ ಹೇಳೋಕ್ಕಾವತ್ತು? ನಾವು ಅಷ್ಟೇ ನಾವು ಇದ್ದಿದ್ದಂಗೆ ಹೇಳ್ತೀವಿ. ಈಗ ಹೋಗಿ ಸುಮ್ಮನೆ ಯಾವ್ಯಾವ ಕಾಪ್ರ ಮಾಡೋದು ಕಲಿ, ಒಳ್ಳೇನು ಬಸಪ್ಪ, ಸುಮ್ಮನೆ ಹೋಗೋದು ಕಲಿ.
ಒಳ್ಳೇನು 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 ಅಂತ ನೀವು ನೀವು ತಿಳ್ಕೊಂಡಿದ್ದೀರ, ಆದರೆ ಅವನ ಬುದ್ಧಿ ಎಂಥದಂತ ನಿಮಗೇನು ಗೊತ್ತು? ಹಾಂ, ಒಳ್ಳೇನು ಒಳ್ಳೇನು ಅಂತ ಹೇಳ್ತೀರ ನೀವು. ಹ್ಞೂ, ನನಗೆ ಅನುಭವಿಸೋಳಿಗೆ ಗೊತ್ತು. ಅದಕ್ಕೆ ಮತ್ತೆ ಅವಳು ಫಸ್ಟ್ನೇ ಅವಳು ಸತ್ತಿದ್ದು. ಹ್ಞೂ, ಅವಳು ಸತ್ತಿದ್ದು ಅದಕ್ಕೆ ಮತ್ತೆ ಅವಳು ಮತ್ತೆ ಸಾಯಿಲೇಳು ಸುಮ್ಮನೆ ಯಾಕೆ ನೋಡ್ದಲೆ ಮಾಡ್ದಲೆ ನಿನ್ಗೇನು ಗೊತ್ತು? ಅವ್ರದ್ದು ಒಬ್ಬೊಬ್ರದ್ದು ಒಂದೊಂಥರ ಇರುತ್ತೆ, ಸುಮ್ಮನೆ ಗೊತ್ತಿಲ್ದಲೆ ಮಾತಾಡಬಾರ್ದು ಬಿಡತ್ತ. ಇಲ್ಲ ಕಣಜ್ಜಿ, ನನಗೆಲ್ಲ ಗೊತ್ತು. ಇವನು ಕಾಟಕ್ಕೆ ಸಹಿಸ್ಕೊಂಡರ್ದಲ್ಲೇ ಅವಳು ಹಿರೇ ಹೆಂಡತಿ ಸತ್ತಿರೋದು, ಅವಳು ಅದಕ್ಕೆ ಸತ್ತಿರೋದು. ನನಗೆ ಇವಾಗ ಎಷ್ಟು ಕಷ್ಟ ಗೊತ್ತು, ಎಷ್ಟು ಅನುಭವಿಸ್ತಾ ಇದ್ದೀನಿ ಅಂತ ಮನೆಗೆ ತಗೊಂಡೋಗಿ ಗಂಟಾಕಿ ಇವತ್ತು ನನ್ನ ಎಷ್ಟು ಅನ್ನಿಸ್ತಾರೆ ಇವರೆಲ್ಲ ಸೇರ್ಕೊಂಡು. ನಾನೊಂದೇ ಹೋಗೋದು, ಅವಳು ಬರಲಿ, ಅವಳನ್ನೊಂದೇ ಬಾಯಿಗೆ ಬಂದಂಗೆ ಒಂದೇ ಹೋಗೋದು ನಾನು. ಅವಳು ಊರಿಗೆ ಹೋಗೋಣ ಅಂತ ಹೇಳಿ ಡಿಸೈಡ್ ಮಾಡಿದೆ. ನಮ್ಮ ಅಣ್ಣ ಕಾಲು ನೋವು ನೋವು ಅಂದ್ರೂ ಆಸ್ಪತ್ರೆ ಕರ್ಕೊಂಡು ಹೋಗ್ತಿಲ್ಲ. ಹೆಂಡ್ತಿ ಮಾತು ಕೇಳ್ಕೊಂಡು, ಹೆಂಡ್ತಿ ಮಗಳ ಮಾತು ಕೇಳ್ಕೊಂಡು ಆಸ್ಪತ್ರೆ ಕರ್ಕೊಂಡು ಹೋಗ್ತಿಲ್ಲ. ಅದಕ್ಕೇ ನಾನು ಸುಮ್ಮನೆ ನನ್ನ ಪಾಡಿಗೆ ನಾನು ಊರಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀನಿ. ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ, ಇಲ್ಲೇ ಅಂತೂ ಇರಲ್ಲ. ಅವಳು ಬರಲಿ, ಎಲ್ಗ ಹೋಗ್ಯವೆ ಎರಡು ತಾಯಿ ಮಗಳು ಎರಡೂ. ಒಂದೇ ಹೋಗೋದು, ಬಾಯಿಗೆ ಬಂದಂಗೆ ಒಂದೇ ಹೋಗೋದು. ನಾನಂತೂ ಸುಮ್ಮನೆ ಹೋಗಲ್ಲ, ಹೆಂಗೆ ಹೋಗೋಳು ಹೋಗ್ತೀನಿ, ಬಾಯಿಗೆ ಬಂದಂಗೆ ಒಂದೇ ಹೋಗೋದು. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.